Kodagu Dhwani digital media, ಇದು ಕೊಡಗಿನ number one YouTube channel.
So ಪ್ರಸ್ತುತ ಸನ್ನಿವೇಶದಲ್ಲಿ <clears throat> B J ಪಿಯ ಕಾರ್ಯಕರ್ತನೋರ್ವ ಆತ್ಮಹತ್ಯೆ ಏನು ಮಾಡ್ಕೊಂಡಿದ್ದಾನೆ. ಈ ವಿಚಾರದಲ್ಲಿ ಈ ಕ್ಷೇತ್ರದ ಶಾಸಕರ ಮೇಲೆ, ಕೊಡಗು ಜಿಲ್ಲೆ ಎರಡು ಶಾಸಕರ ಮೇಲೆ ಎಫ್ I R ದಾಖಲೆ ಆಗಲೇಬೇಕು ಅಂತೇಳಿ ಒತ್ತಡಗಳು ಬಿ ಜೆ ಪಿ ಪಕ್ಷದಿಂದ ಆಗ್ತಾ ಇದೆ. ಸರ್, ಇದು ಹಿರಿಯರಾಗಿ ಏನು ಹೇಳ್ತೀರಿ ಸರ್?
ಸರ್, ನಾನು ಮೊದಲನೇದಾಗಿ ನಾನು ವಿನಯ್ ಅವರಿಗೆ ಸಂತಾಪವನ್ನು ಸೂಚಿಸಬೇಕಾಗ್ತದೆ. ಯಾಕೆಂತಂದರೆ ಯಾವ ಯಾರೇ ಇರಲಿ ಆತ್ಮಹತ್ಯೆ ಅಂತ ಹೇಳುವಂಥ ಇದಕ್ಕೆ ಹೋಗಬಾರ್ದು. ಮತ್ತು ನಮ್ಮ ಪ್ರಕಾರ ನಮ್ಮ ಶಾಸಕರಿದ್ದಾರಲ್ಲ, ನಮಗೆ ಮಡಿಕೇರಿ ಶಾಸಕರ ಬಗ್ಗೆ ಅಷ್ಟೇನು ನಮಗೆ ಅಭಿಪ್ರಾಯ ಗೊತ್ತಿಲ್ಲ. ಅವರು ಮಾ ಇದುವರೆಗೆ ಮಾಡಿಲ್ಲ. ಬಟ್ ನಮ್ಮ ಶಾಸಕರು ಅಂಥ ಒಂದು ಕೀಳು ಮಟ್ಟಕ್ಕೆ ಇಳಿಯುವಂಥ ಶಾಸಕರಂತೂ ನಮ್ಮ ಶಾಸಕರು ಅಲ್ಲ. ಇದನ್ನು ರ ಬಿ ಜೆ ಪಿಯವರು ಸುಮ್ಮನೆ ರಾಜಕೀಯಕ್ಕೆ ಇದನ್ನು ಬಳಸ್ಕೊಳ್ತಾ ಇದ್ದಾರೆ. ತನಿಖೆ ಆಗಲಿ, ತನಿಖೆ ಆಗಿ ಅವರು ಯಾವ ಕಾರಣಕ್ಕೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತೇಳಿ ಗೊತ್ತಾಗ್ತದೆ. ಈಗ ಅವರಿಗೆ ಗೊತ್ತಿರ್ತದೆ, ಅವರು ನಿಜವಾಗ್ಲೂ ಇದೊಂದು ಸೋಷಿಯಲ್ ಮೀಡಿಯಾ ವಿಚಾರಕ್ಕೆ ಅವರು ಆತ್ಮಹತ್ಯೆ ಮಾಡ್ಕೊಂಡಿರೋದಿಲ್ಲ ಅಂತೇಳಿ ಮುಂದಿನ ದಿನಗಳಲ್ಲಿ ಇಡೀ ಇಡೀ ರಾಜ್ಯಕ್ಕೆ ಗೊತ್ತಾಗ್ತದೆ. ಬರೀ ನಮ್ಮ ಶಾಸಕರ ಬಗ್ಗೆ ನಮ್ಮ ಜಿಲ್ಲೆಯಲ್ಲಿ ಮಾತ್ರ ಅಲ್ಲ, ಇಡೀ ರಾಜ್ಯದಲ್ಲಿ ನಮ್ಮ ಶಾಸಕರು ಯಾರು ಅಂತೇಳಿ ಇಡೀ ರಾಜ್ಯದ ಜನಕ್ಕೆ ಗೊತ್ತಿದೆ. ನಮ್ಮ ಶಾಸಕರು ಅವರು ವಿದ್ಯಾವಂತರಿದ್ದಾರೆ ಮತ್ತು ಕಾನೂನನ್ನು ಅರ್ಥ ಕುಡ್ದವರಿದ್ದಾರೆ. ಅವರು ಇಷ್ಟು ಕೀಳು ಮಟ್ಟದ ರಾ ವಿಚಾರಕ್ಕೆ ಅವರು ಇಳಿಯುವಂಥ ಶಾಸಕರಂತೂ ಖಂಡಿತವಾಗ್ಲೂ ಅಲ್ಲ ಅಂಥೇಳಿ ನಮ್ಮ ಕೊಡಗಿನ ಜನಕ್ಕೆ ಮತ್ತು ರಾಜ್ಯದ ಜನಕ್ಕೆ ಗೊತ್ತಿದೆ. ಇದು ಮುಂದಿನ ದಿನಗಳಲ್ಲಿ ಇದನ್ನು ಗೊತ್ತಾಗ್ತದೆ. ಇದು ನಮ್ಮ ಶಾಸಕರಿಗೆ ತುಂಬ ಏನು ಗೌರವ ಅಂತ ಅಂತ ವಿಚಾರ ಅಂತ ಹೇಳಿ ಗೊತ್ತಾಗ್ತದೆ.
ಸರ್, ಇವತ್ತು ಕುಶಾಲನಗರದಲ್ಲಿ ರಾಜ್ಯ ಮಟ್ಟದ ನಾಯಕರುಗಳು, ರಾಜ್ಯಾಧ್ಯಕ್ಷರು ಬಿ ಜೆ ಪಿಯಿಂದ ಬಂದು ಸಾಕಷ್ಟು ಪ್ರಮಾಣದಲ್ಲಿ ಹೋರಾಟಗಳನ್ನು ಕೈಗೊಂಡಿದ್ದಾರೆ. ಏನು ಹೇಳು?
ಅವರು ಇವತ್ತು ಇವತ್ತು ಏನಾಗಿದೆ ಅಂತ ಹೇಳಿದರೆ, ಕೊಡಗಿನಲ್ಲಿ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಅವರೇ ಬಿ ಜೆ ಪಿಯವರೇ ಅಧಿಕಾರ ಮಾಡ್ತಾಯಿದ್ರು. ಇವತ್ತು ಏನಾಗಿದೆ ಅಂತೇಳಿ ಅಧಿಕಾರ ಇಲ್ಲದೆ ಅವರಿಗೆ ಏನು ಮಾಡಬೇಕು, ಹೇಗೆ ರಾಜಕೀಯ ಮಾಡಬೇಕು ಅಂತ ಹೇಳೋದನ್ನು ಅವರು ಇವತ್ತು ಗೊತ್ತಾಗ್ತಾಯಿಲ್ಲ. ಆದ್ದರಿಂದ ಇವತ್ತು ರಾಜ್ಯದ ನಾಯಕರನ್ನು ಕರೆದಿ ಕರೆಸಿ ಆತ್ಮಹತ್ಯೆ ಕೇಸನ್ನು ಇವತ್ತು ಏನೋ ದೊಡ್ಡ ವಿಚಾರ ಮಾಡೋದು. ಈಗ ಗಣಪತಿ ಆತ್ ಡಿ ಎಸ್ ಪಿ ಗಣಪತಿಯವರ ಆತ್ಮಹತ್ಯೆ ಕೇಸಲ್ಲೇ ಗೊತ್ತಾಗ್ತದಲ್ಲ ನಮಗೆ, ಅದೆಲ್ಲ ಎಷ್ಟು ರಾಜಕೀಯ ಮಾಡಿದರು ಅಂತ ಗೊತ್ತಾಗ್ತದಲ್ಲ. ಅದು ಇವತ್ತು ತನಿಖೆಯಲ್ಲಿ ಏನು ಅವರೇ ತನಿಖೆ ಮಾಡಿಸಿದ್ರಲ್ಲ, ಏನು ತನಿಖೆಯಲ್ಲಿ ಏನು ಹೊರಬಿದ್ದಿದೆ ಅಂತ ಗೊತ್ತಿದೆ. ಇದನ್ನು ಸಹ ಅಷ್ಟೇ ಅಷ್ಟರಲ್ಲೇ ಆಗೋದು. ಅದರಿಂದ ಯಾವುದೇ ಕಾರಣಕ್ಕೂ ನಮ್ಮ ಶಾಸಕರ ಬಗ್ಗೆ ಎಫ್ I R ಅಂತೂ ಯಾವುದೇ ಕಾರಣಕ್ಕೂ ಮಾಡುವಂಥ ಚಾನ್ಸಸ್ಸೇ ಇಲ್ಲ. ಯಾಕೆಂತಂದರೆ ನಮ್ಮ ಶಾಸಕರು ಯಾರ ಜೊತೆ ಅವ್ರು ಯಾರು ಅಂತಲೇ ಗೊತ್ತಿಲ್ಲ ನಮ್ಮ ಶಾಸಕರಿಗೆ. ಇದುವರೆಗೆ ಅವ್ರ ಜೊತೆ ಮಾತಾಡಲಿಲ್ಲ. ಅಲ್ಲ, ಇವರೇನಾದರೂ ವಾಟ್ಸಪ್ ಅವ್ರ ಜೊತೆ ವಾಟ್ಸಪ್ಪಲ್ಲೋ ಅಲ್ಲಾದರೆ ಅವ್ರ ಜೊತೆ ಫೋನಲ್ಲಿ ಮಾತಾಡೋದು, ಇವ್ರ ಬಗ್ಗೆ ಎಲ್ಲಾದರೂ ಮಾತಾಡಿದ್ದು ಏನಾದರೂ ಇದ್ದರೆ ಇವ್ರು ತೋರಿಸ್ಲಿ. ಅವ್ರು ಯಾವುದೇ ಕಾರಣಕ್ಕೂ ನಮ್ಮ ಶಾಸಕರು, ನಿಮಗೆ ಗೊತ್ತಿರೋ ಹಾಗೆ ಇಲ್ಲಿ ಕೊಡಗಿನಲ್ಲಿ ಎರಡು ವರ್ಷದಿಂದ ನಮ್ಮ ಶಾಸಕರು ಯಾರಿಗಾದ್ರ ಬಗ್ಗೆ ಕೇಸ್ ಹಾಕಿಂತನೋ ಇನ್ನೊಂದು ಅದನ್ನು ಅದನ್ನ ಅಲ್ಲಲ್ಲೇ ಮುಗಿಸ್ಕೊಳ್ಳಿ ಅಂತ ಹೇಳುವಂಥ ವಿಚಾರ ಮಾತಾಡ್ತಾ ಇಲ್ಲದೆ, ನಮ್ಮ ಶಾಸಕರು ಇವತ್ತು ಅವ್ರ ಬಗ್ಗೆ ಆಗಲಿ ಇವ್ರ ಬಗ್ಗೆ ಆಗಲಿ ನನಗೆ ತಿಳಿದ ಹಾಗೆ ಮಾತಾಡೋಂಥ ಶಾಸಕರು ನಮ್ಮ ಶಾಸಕರು ಅಲ್ಲ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.